ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯನ್ನ ಭಾರತೀಯ ಹಿಂದೂ ಪರಂಪರೆ ನಾಗರ ಪಂಚಮಿ ಎಂದು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತೆ. ಇಡೀ ದೇಶವೇ ನಾಗ ಪೂಜೆಯನ್ನ ಮಾಡುತ್ತೆ ಎಂದರೆ ಇದರ ಮಹತ್ವವೇನಿರಬಹುದು, ಇದರ ಹಿಂದಿನ ಇತಿಹಾಸವೇನಿರಬಹುದು, ಸರ್ಪಗಳ ಆರಾಧನೆ ಅದೆಷ್ಟು ಪುರಾತನವಾದದ್ದು, ಕೇವಲ ಭಾರತೀಯ ನಾಗರಿಕತೆಯಲ್ಲಿ ಮಾತ್ರವೇ ಇವುಗಳ ಉಲ್ಲೇಖಗಳಿವೆಯಾ ಅಥವಾ ಇತರೆ ರಾಷ್ಟ್ರಗಳ ಇತಿಹಾಸದಲ್ಲೂ ಇದೆಯಾ? ಈ ಬಗ್ಗೆ ವೇದ ಗ್ರಂಥಗಳು ಏನು ಹೇಳ್ತಾವೆ? ಮಾನವನಿಗೂ ಸರ್ಪಗಳಿಗೂ ಅದೆಂಥ ನಂಟು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಾಗಗಳ ಪ್ರಸ್ತಾಪ ಭಾರತೀಯ ಪರಂಪರೆಯಲ್ಲಿ ಅತಿ ಪುರಾತನವಾದದ್ದೇ. ಗಣೇಶನಿಗೆ ಹೊಟ್ಟೆಯ ಆಭರಣವಾಗಿ, ಪರಶಿವನ ಕೊರಳ ಮಾಲೆಯಾಗಿ, ಶ್ರೀಹರಿಯ ಶಯನ ತಲ್ಪವಾಗಿ, ಅಮೃತ ಮಂಥನದ ಕಡಗೋಲಾಗಿ, ಶಿವಪುತ್ರ ಸುಬ್ರಹ್ಮಣ್ಯ ಅವತಾರವಾಗಿ, ಹಲವು ದೇವಾನುದೇವತೆಗಳ ಶಿರದ ಪ್ರಭಾವಳಿಯಾಗಿ, ಸಂಪತ್ತಿನ ರಕ್ಷಕನಾಗಿ, ನಾರಾಯಣ ಅವತಾರದ ಭಾಗವಾಗಿ ಹತ್ತು ಹಲವು ಸ್ವರೂಪಗಳಲ್ಲಿ ನಾಗನನ್ನ ಕಾಣುತ್ತೇವೆ. ಇಂತಹ ಶಕ್ತಿಶಾಲಿ ಪ್ರಭಾವಿ ನಾಗಗಳ ಕುರಿತಾಗಿ ನಮ್ಮ ಪುರಾಣಗಳಲ್ಲಿ ಹಲವು ಕಥಾನಕಗಳಿವೆ. ಮಹರ್ಷಿ ಕಶ್ಯಪರಿಗೆ ಅನೇಕ ಪತ್ನಿಯರಿದ್ದು ಅವರಲ್ಲಿ ಸಹೋದರಿಯರಾದ ಕದ್ರು ವಿನುತೆ ಎಂಬುವರು ಒಬ್ಬರು. ಕದ್ರುವಿನ ಆಸೆಯಂತೆ ಮಹರ್ಷಿ ಕಶ್ಯಪರು ಅವಳಿಗೆ 1000 ಬಲಶಾಲಿ ನಾಗ ಸಂತಾನದ ವರಪ್ರಸಾದ ನೀಡ್ತಾರೆ. ಅವರಲ್ಲಿ ವಾಸುಕಿ, ಶೇಷನಾಗ, ತಕ್ಷಕ, ಮಾನಸ, ವಲಂ ಪ್ರಮುಖರು. ವಿನುತೆಯಲ್ಲಿ ಅರುಣ ಹಾಗೂ ಗರುಡರೆಂಬ ಇಬ್ಬರು ಬಲಶಾಲಿ ಪುತ್ರರು ಜನಿಸ್ತಾರೆ. ಅರುಣ ಸೂರ್ಯದೇವನ ಸಾರಥಿಯಾದ್ರೆ ಗರುಡ ಶ್ರೀ ಮಹಾವಿಷ್ಣುವಿನ ವಾಹನವಾದ. ತಂದೆ ಮಕ್ಕಳಾದ ಕಶ್ಯಪ, ನಾಗ, ಗರುಡನ ಜನ್ಮತಿಥಿ ಒಂದೇ ಆಗಿರುವ ಕಾರಣ ಶ್ರಾವಣದ ಪಂಚಮಿ ತಿಥಿಯಂದೇ ಈ ಮೂವರ ಪೂಜೆಯನ್ನ ಮಾಡುವುದು ಶ್ರೇಷ್ಠವೆನ್ನುತ್ತಾರೆ. ಈ ದಿನವನ್ನ ಗರುಡ ಪಂಚಮಿ, ನಾಗಪಂಚಮಿ ಎಂತಲೂ ಕರೀತಾರೆ. ತ್ರೇತಾಯುಗದ ಶ್ರೀ ರಾಮಾಯಣದಲ್ಲಿ ಗರುಡ ಹಾಗೂ ನಾಗಗಳ ಪ್ರಸ್ತಾಪವಿದೆ. ರಾವಣನ ಪುತ್ರ ಇಂದ್ರಜಿತ್ ರಣರಂಗದಲ್ಲಿ ಸರ್ಪಾಸ್ತ್ರವನ್ನ ಪ್ರಯೋಗಿಸಿ ಎದುರಾಳಿಯಾದ ಶ್ರೀರಾಮ ಹಾಗೂ ಲಕ್ಷ್ಮಣನನ್ನ ಕಟ್ಟಿಹಾಕ್ತಾನೆ. ಆ ನಾಗಾಸ್ತ್ರದ ವಿಷದ ಪ್ರಭಾವದಿಂದ ಮೂರ್ಛಿತರಾದ ಸಹೋದರ ದ್ವಯರನ್ನ ಸ್ವತಃ ಗರುಡನೆ ಬಂದು ಆ ಬಂಧನದಿಂದ ಬಿಡಿಸಿ ಪ್ರಾಣಾಪಾಯದಿಂದ ಹೊರತರುತ್ತಾನೆ. ಇಲ್ಲಿ ಲಕ್ಷ್ಮಣನು ಆದಿಶೇಷನ ಅವತಾರವೇ ಆಗಿದ್ದಾನೆ. ದ್ವಾಪರಾಯುಗದಲ್ಲಿ ಬಲರಾಮನಾಗಿ ಹರಿಯ ಕೃಷ್ಣಾವತಾರಕ್ಕೆ ಜೊತೆಗೂಡುತ್ತಾನೆ. ವೈಕುಂಠದಲ್ಲಿ ಶ್ರೀ ಮಹಾವಿಷ್ಣುವಿನ ಸೇವೆಯಲ್ಲಿ ಆದಿಶೇಷ ಹಾಗೂ ಗರುಡ ಇಬ್ಬರೂ ಒಂದೆಡೆಯೇ ಇರ್ತಾರೆ. ಸಾಮಾನ್ಯವಾಗಿ ನಾಗ ಹಾಗೂ ಗರುಡನನ್ನ ಬದ್ಧ ವೈರಿಗಳೆಂದೇ ಬಿಂಬಿಸಲಾಗಿದೆ. ಆದರೆ ಶ್ರೀಹರಿಯ ಸನ್ನಿಧಾನದಲ್ಲಿ ರಾಗ ದ್ವೇಷಗಳಿಗೆ ಯಾವುದೇ ಸ್ಥಾನಗಳಿರೋದಿಲ್ಲ ಎಂಬುದನ್ನ ಸಹೋದರ ಜೋಡಿಯು ತೋರಿಸುತ್ತೆ.
ದ್ವಾಪರ ಯುಗದಲ್ಲಿ ಪರೀಕ್ಷಿತ ಮಹಾರಾಜನು ಸರ್ಪದ ಕಾರಣ ಮರಣ ಹೊಂದುತ್ತಾನೆ. ಇದನ್ನ ಅರಿತು ಆತನ ಮಗನಾದ ಜನಮೇಜಯನು ಸರ್ಪ ಸಂಕುಲವನ್ನೇ ವಿನಾಶಗೈವ ಪ್ರತಿಶೋಧದ ಭಾವದಿಂದ ಮಹಾಯಜ್ಞವೊಂದನ್ನು ಕೈಗೊಂಡಿರ್ತಾನೆ. ಆ ಯಜ್ಞದ ಫಲವಾಗಿ ಅರ್ಧ ನಾಗ ಸಂಕುಲವೇ ಯಜ್ಞದಗ್ನಿಗೆ ಆಹುತಿಯಾಗುತ್ತಿರುವಾಗ ಮಾನಸ ಹಾಗೂ ಜರತ್ಕಾರು ಋಷಿ ದಂಪತಿಯ ಆಸ್ತಿಕನೆಂಬ ಮಗನ ಕಾರಣದಿಂದ ಮನಃ ಪರಿವರ್ತನೆ ಹೊಂದಿ ಜನಮೇಜಯನು ಆ ಮಹಾಯಜ್ಞವನ್ನ ನಿಲ್ಲಿಸಿ ಉಳಿದ ನಾಗಗಳಿಗೆ ಜೀವದಾನವನ್ನ ಮಾಡಿದ. ಅಪಮಾನಿತ ತಕ್ಷಕ ನಾಗನು ಜನಮೇಜಯನ ವಂಶಜರಿಗೆ ತೊಂದರೆ ನೀಡುವ ಸಂಕಲ್ಪ ಮಾಡ್ದ. ಖಾಂಡವ ವನದಲ್ಲಿ ನೆಲೆ ನಿಂತಿದ್ದ ತಕ್ಷಕನಿಗೆ ಜನಮೇಜಯನ ವಂಶಜನಾದ ಅರ್ಜುನ ಎದುರಾಳಿಯಾಗಿ ನಿಲ್ತಾನೆ. ಅರ್ಜುನನಿಂದ ಸೋತು ಗರ್ವಭಂಗ ಹೊಂದಿ ಪಾತಾಳ ಲೋಕವನ್ನ ಸೇರ್ತಾನೆ. ದ್ವಾಪರಾದಲ್ಲೇ ಸುಪ್ರಸಿದ್ಧ ನಾಗಾಲೋಕದ ಕಥಾನಕವೂ ಇದೆ. ಅರ್ಜುನ ಮಣಿಪುರದ ನಾಗಕನ್ಯೆ ಉಲೂಚಿಯನ್ನ ವಿವಾಹವಾಗಿ ಬಬ್ರುವಾಹನನೆಂಬ ವೀರಪುತ್ರನನ್ನ ಪಡೆದನೆಂಬ ಕಥೆ ಇದೆ. ಶ್ರೀಕೃಷ್ಣನ ಕಾಳಿಯ ಮರ್ದನವು ಅತ್ಯಂತ ಸ್ವಾರಸ್ಯಕರವು, ಹಲವು ದೇವಾಲಯಗಳ ಕೆತ್ತನೆಯಲ್ಲಿ ಜೀವಂತವಾಗಿಯೂ ಉಳಿದಿದೆ. ಭಾರತೀಯರಾದ ನಾವು ನಾಗರವನ್ನ ಸಾವು, ಪುನರ್ಜನ್ಮ, ಚಿರಂಜೀವತ್ವದ ಸ್ವರೂಪವಾಗಿ ಕಾಣ್ತೇವೆ. ಏಕಕಾಲದಲ್ಲೇ ಶುಭಕರನನ್ನಾಗಿಯೂ ಅಶುಭಕಾರಕನಾಗಿಯೂ ದೈವವಾಗಿಯೂ ಆರೋಗ್ಯ ಪ್ರದಾಯಕನನ್ನಾಗಿಯೂ ಸಂತಾನಕಾರಕನನ್ನಾಗಿಯೂ ಕಾಣ್ತೇವೆ. ಭಾರತೀಯ ಶಿಲ್ಪಕಲೆಯಲ್ಲಿ ನಾಗರ ಶೈಲಿಯು ಅತ್ಯಂತ ಪ್ರಸಿದ್ಧವಾಗಿದೆ. ದೇಗುಲಗಳ ಶಿಲ್ಪರಚನೆಯಲ್ಲಿ ನಾಗಗಳ ಚಿತ್ರಣ, ಶಿಲ್ಪರಚನೆಯನ್ನು ಎಲ್ಲೆಲ್ಲೂ ಕಾಣಬಹುದು. ಎಲ್ಲೋರಾದ ಜೋಡಿ ನಾಗರಗಳ ಶಿಲಾಮೂರ್ತಿ, ಅನಂತ ಪದ್ಮನಾಭ ದೇಗುಲದ ಶೇಷಶಯನ ಹರಿಯ ಮೂರ್ತಿ ಅಲ್ಲಿನ ಸಂಪತ್ತಿನ ರಕ್ಷಣೆಗಾಗಿ ಸ್ವಯಂ ಆದಿಶೇಷನೇ ಇರುವನೆಂಬ ನಂಬಿಕೆಯೊಂದಿಗೆ ಕೆತ್ತಲ್ಪಟ್ಟ ಸರ್ಪಗಳನ್ನು ಕಾಣಬಹುದು. ಶೃಂಗೇರಿಯ ಶಾರದಾ ಪೀಠದ ತುಂಗಾ ತಟದಲ್ಲಿ ನಾಗ ರಕ್ಷಣೆಯಲ್ಲಿರುವ ಮಂಡೂಕದ ಶಿಲ್ಪದ ಹಿಂದೆ ಅಮ್ಯಾಯ ಪೀಠದ ಸ್ಥಳ ನಿರ್ಧರಿಸಲು ಶ್ರೀ ಶಂಕರಾಚಾರ್ಯರಿಗೆ ಕಾರಣವಾದ ಸತ್ಯ ಘಟನೆಯನ್ನ ಹೊಂದಿರುವ ಹಿನ್ನೆಲೆ ಇದೆ. ಹಾಗೆಯೇ ದೇಶದಲ್ಲಿ ನಾಗಗಳಿಗಾಗಿ ಪ್ರಸಿದ್ಧಿ ಹೊಂದಿರುವಂತಹ ಹಲವು ಸ್ಥಳ ದೇವಾಲಯಗಳಿವೆ. ಅವು ಮುನ್ನಾರ ಶಾಲಾ ದೇಗುಲ, ಅದು ಕೇರಳದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯ ಕರ್ನಾಟಕದಲ್ಲಿ, ಭುಜಂಗ ನಾಗದೇಗುಲ ಗುಜರಾತ್ನಲ್ಲಿ, ತಿರುಗ ನಾಗೇಶ್ವರ ದೇವಸ್ಥಾನ ತಿರುನಾಗೇಶ್ವರಂನಲ್ಲಿ, ನಾಗರಾಜ ದೇಗುಲ ನಾಗರ ಕೊಯಿಲ್ನಲ್ಲಿ, ಘಾಟಿ ಸುಬ್ರಹ್ಮಣ್ಯ ಕರ್ನಾಟಕದಲ್ಲಿ, ಶೇಷನಾಗ ಸರೋವರ ಕಾಶ್ಮೀರದಲ್ಲಿ, ಹೀಗೆ ಹಲವಾರು ಜಾಗೃತ ದೇವಸ್ಥಾನಗಳಿವೆ. ಭಾರತೀಯ ಋಷಿ ಪರಂಪರೆಯವರು ಪ್ರಕೃತಿ ಹಾಗೂ ಮಾನವ ಎರಡೂ ಒಂದೇ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಎಂದು ಅತಿ ಮಹತ್ವದ ಸಂಗತಿಯನ್ನ ಸರಳೀಕೃತಗೊಳಿಸಿ ಜಗದ ಮುಂದಿಟ್ಟಿದ್ದಾರೆ. ಆ ದಿಶೆಯಲ್ಲಿ ಪತಂಜಲಿ ಮಹರ್ಷಿಯ ಯೋಗ ದರ್ಶನದಲ್ಲಿ ಉಲ್ಲೇಖಿಸಲಾಗಿರುವ ಕುಂಡಲಿನಿಯೂ ಒಂದು. ಹೃದಯ ಪ್ರಜ್ಞೆಯ ಕೇಂದ್ರವಾಗಿದ್ದು ಅದು ದೇಹದ ಎಲ್ಲ ಅಂಗಕಾರ್ಯ ನಿರ್ವಹಿಸುತ್ತಿರುವ ಜೀವಾತ್ಮನ ನೆಲೆಯಾಗಿದೆ. ತಂತ್ರಕೂಟ ಅರಿವಿನ ಕೇಂದ್ರವನ್ನ ಚಕ್ರಗಳ ಮೂಲಕ ಬೆನ್ನೆಲುಬಿನ ದಾರಿಯಲ್ಲಿ ಸಾಗಿ ಹೃದಯದ ಮೂಲಕ ಶಿರದ ಊರ್ಧ್ವ ಭಾಗವಾದ ಮೆದುಳಿನ ಸಹಸ್ರಾರ ಚಕ್ರ ಕಂಡುಕೊಳ್ಳುತ್ತೆ.
ಸುಷುಮ್ನ ಆಂತರಿಕ ಶಕ್ತಿಯಾಗಿದ್ದು ಅದನ್ನ ಬಲಗೊಳಿಸುವ ಮುನ್ನ ಇಡ ಹಾಗೂ ಪಿಂಗಳ ನಾಡಿಯಲ್ಲಿ ಶಕ್ತಿ ತುಂಬಬೇಕಾಗತ್ತೆ. ಇದು ಬೆನ್ನುಮೂಳೆಯ ಮಜ್ಜೆ ಮುಖಾಂತರ ಶಕ್ತಿ ಸಂಚಯವಾಗಿ ಪ್ರವಹಿಸುತ್ತಾ ಸಹಸ್ರಾರ ಚಕ್ರದ ಮೂಲಕ ಬ್ರಹ್ಮರಂಧ್ರ ತಲುಪಿ ಕುಂಡಲಿನಿಯನ್ನ ಜಾಗೃತಗೊಳಿಸುತ್ತೆ. ಈ ಆಂತರಿಕ ಶಕ್ತಿಯನ್ನ ಶಕ್ತಿ ಕೇಂದ್ರ ಅಥವಾ ಸರ್ಪಶಕ್ತಿ ಎಂದು ಕರೀತಾರೆ. ಸುರುಳಿಯಾಕಾರದಲ್ಲಿ ನಮ್ಮ ಮೂಲಾಧಾರದಲ್ಲಿ ಸುಪ್ತ ಶಕ್ತಿಯನ್ನ ಎಚ್ಚರಿಸುವ ಕ್ರಿಯೆಯೇ ಕುಂಡಲಿನಿ. ಸೂಕ್ಷ್ಮ ಸರ್ಪದ ಕಣ್ಣಿನ ಭಾಗವು ಮಹತ್ತಾದ ಶಕ್ತಿಯನ್ನು ಹೊಂದಿದ್ದು ಅದನ್ನ ಅರಿತರೆ ಎಲ್ಲವನ್ನೂ ಗೆಲ್ಲಬಹುದೆಂದು ಭಾರತೀಯ ಪುರಾತನ ಗ್ರಂಥಗಳಲ್ಲಿ ಹೇಳಲಾಗಿದೆ. ಅತ್ಯಂತ ಪ್ರಾಚೀನ ಕ್ರಿಸ್ತಪೂರ್ವ 1 ಮಿಲಿಯನ್ ವರ್ಷದ ಹಿಂದಿನ ಮಾಯನ್ನರ ನಾಗರಿಕತೆಯಲ್ಲಿ ಕುಕುಲಕನ್ ಅನ್ನುವುದು ನಾಗಗಳ ತಂದೆ, ಅಂದ್ರೆ ಫಾದರ್ ಆಫ್ ಸರ್ಪೆಂಟ್ಸ್ ಎಂದು ಹೇಳಲಾಗುತ್ತೆ. ಈ ಮಾಯನರ ಸಂತತಿಯು 4 ಭಾಗಗಳಾಗಿ ವಿವಿಧೆಡೆ ಹಂಚಿ ಹೋಗಿದ್ದು, ಇವರ ಸಂತತಿಯಲ್ಲಿ ಒಂದಾದ ಕೇಕಚಿ ಮಾಯ ಎನ್ನುವ ನಾಗ ಮೂಲದವರು ಭಾರತದ ಅಸ್ಸಾಮಿನ ನಾಗಾಲ್ಯಾಂಡಿನ ಅಹೋಮ್ ಜನರೆಂದು ಹೇಳಲಾಗುತ್ತೆ. ಸುಮೇರಿಯನ್ನರು ಕ್ರಿಸ್ತಪೂರ್ವ 210ರಲ್ಲೇ 7 ತಲೆಯನ್ನು ಹೊಂದಿದ ನಾಗನನ್ನ ಪೂಜಿಸುತ್ತಿರುವುದು ಕಂಡುಬರುತ್ತೆ. ಕಂಚಿನ ಯುಗದಲ್ಲಿ ಗ್ರೀಕರು ಆಸ್ಕೆಲ್ ಪಾಯಸ ಎಂಬ ಹೆಸರಿನ ದೇವತೆಯನ್ನ ಪೂಜಿಸ್ತಿದ್ರು. ಜಪಾನಿಯರು ರಯುಜಿನ್ ಎಂದು, ಈಜಿಪ್ಟಿಯನ್ನರು ವಾಡ್ ಜಿವಾದೇರ್ ಹಾಗೂ ಅಪಾವಿಸ್ ಎನ್ನುವ ಹೆಸರಿನಿಂದ ಪೂಜಿಸ್ತಿದ್ರು. ಚೀನಿಯರು 8 ಮುಖದ ಬೃಹತ್ ಗಾತ್ರದ ಸರ್ಪಾಕೃತಿಯಾದ ಡ್ರ್ಯಾಗನ್ ಎಂಬ ಜೀವಿಯನ್ನ ಆರಾಧಿಸ್ತಾರೆ. ಈ ಜೀವಿಯ ಕುರಿತಾಗಿ ಶಾಕ್ಯಮುನಿ ವಿರಚಿತ ಕಮಲ ಸೂತ್ರದಲ್ಲಿ ಮಾಹಿತಿ ಇದೆ. ಕೊರಿಯನ್ನರು ಎಪ್ಶಿನ್ ಎನ್ನುವ ಸಮೃದ್ಧಿಯ ದೇವತೆ ರೂಪದಲ್ಲಿ ನಾಗನನ್ನ ಆರಾಧಿಸ್ತಿದ್ರು. ಬುದ್ಧನ ಚರಿತ್ರೆಯಲ್ಲಿ ಮುಚಲಿಂದ ಎನ್ನುವ ನಾಗರಾಜನು ಸತತ 7 ದಿನಗಳ ಕಾಲ ಧ್ಯಾನಾವಸ್ಥೆಯಲ್ಲಿದ್ದ ಬುದ್ಧನನ್ನ ಮಳೆಯಿಂದ ರಕ್ಷಿಸಲು ತನ್ನ ಹೆಡೆಯನ್ನ ಬಿಚ್ಚಿ ನೆರಳಿನಂತೆ ನಿಂತು ಸೇವೆಗೈದ ಎಂದಿದೆ. ಜೈನ ಬೌದ್ಧ ಧರ್ಮದಲ್ಲಿ ಪಾರ್ಶ್ವನಾಥ ಹಾಗೂ ತೀರ್ಥಂಕರರ ಶಿರದ ಹಿಂಭಾಗ ಹೆಡೆ ಬಿಚ್ಚಿರುವ ನಾಗಗಳ ಪ್ರಭಾವಳಿ ಕಾಣಬಹುದು. ಥೈಲ್ಯಾಂಡ್, ಕಾಂಬೋಡಿಯಾ, ಇಂಡೋಚೀನಾ ಇಲ್ಲೆಲ್ಲ ನಾಗಗಳ ಆರಾಧನೆ ಕುರುಹುಗಳಿವೆ. ಬೈಬಲ್ನಲ್ಲಿ ಕೂಡ ನಾಗನ ಕುರಿತಾಗಿ ಹಿಬ್ರೂ ಭಾಷೆಯಲ್ಲಿ ನಿಚಾಸ ಎನ್ನಲಾಗುವ ಹೆಸರಿನಿಂದ ಹೇಳಲಾಗಿದೆ. ಇದನ್ನ ಕೆಟ್ಟದರ ಸಂಕೇತವಾಗಿ ಬಳಸಲಾಗಿದೆ. ಹೀಗೆ ಹಲವಾರು ರಾಷ್ಟ್ರಗಳ ಇತಿಹಾಸ ಶೋಧಿಸಿದಾಗ ಪುರಾತನ ಜನಾಂಗದವರು ನಾಗಗಳನ್ನ ಔಷಧಿಯ ದೇವತೆಯಾಗಿ ಸಮೃದ್ಧಿಯ, ಶಕ್ತಿಯ, ಫಲವಂತಿಕೆಯ, ಸಾವಿನ ಪುನರ್ಜನ್ಮದ ಸಮಯವೆಂದು 10 ಹಲವು ನಂಬಿಕೆಗಳನ್ನ ಹೊಂದಿ ಹಲವು ಸ್ವರೂಪಗಳಲ್ಲಿ ಅರ್ಧನಾಗ ಅರ್ಧ ಮನುಷ್ಯನ ರೂಪದಲ್ಲಿ ಪೂಜಿಸ್ತಿದ್ರು. ಕ್ರಿಸ್ತಪೂರ್ವ 4000 ವರ್ಷಕ್ಕೂ ಹಿಂದೆ ಪ್ರಕೃತಿಯೇ ಸರ್ವೋಚ್ಚ ಎಂದು ಹೇಳಿ ಆ ಪ್ರಕೃತಿಯಲ್ಲಿ ಇರುವ ಸರ್ವ ಜೀವಿಗಳಲ್ಲೂ ಅದರದೇ ಆದ ಶಕ್ತಿ ಇದ್ದು, ಕೆಲವೊಮ್ಮೆ ಆ ಶಕ್ತಿಯನ್ನ ಉದ್ದೀಪನಗೊಳಿಸಿಕೊಂಡು ಸರ್ವಶಕ್ತಿಗೊಳಿಸಿ ಸಮಾಜಮುಖಿಯಿಂದ ಆತ್ಮೋನ್ನತಿಯೇ ಅಂತಿಮ ಸಾಧನ ಎನ್ನುವುದನ್ನು ಕಲಿಸುತ್ತೆ. ಭಾರತ ಕೇವಲ ಭೂಖಂಡವಲ್ಲ, ಬರೀ ನೆಲವಲ್ಲ, ಅದೊಂದು ಶಕ್ತಿ. ಪ್ರಪಂಚಕ್ಕೆ ಜ್ಞಾನ ಉಣಬಡಿಸಿದ ಜಗತ್ತಿನ ನಾಗರಿಕತೆಯ ಮೊದಲ ತೊಟ್ಟಿಲು ಭಾರತವೇ. ಭಾರತೀಯರಾಗಿ ಜನ್ಮ ಪಡೆದಿದ್ದೇ ಅದೆಷ್ಟೋ ಜನ್ಮದ ಪುಣ್ಯವೋ ಏನೋ. ಇಂತಹ ವಿಚಾರಗಳ ಕುರಿತಾಗಿ ಮನನ ಮಾಡಿಕೊಳ್ಳುವ ಅವಕಾಶ ಸಿಕ್ಕಿದೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.